Hello friends, welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ಆನ್ಲೈನಲ್ಲಿ H S R P number ಪ್ಲೇಟನ್ನು ಯಾವ ರೀತಿ ಬುಕ್ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟು ನೀವು ಗೂಗಲಲ್ಲಿ ಹೋಗಿ book my H S R P ಅಂತ ಹೋದರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬುಕ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ, ಕ್ಲಿಕ್ ಮಾಡಿದರೆ ಫಸ್ಟು ನೀವು ಒಂದು ಪೇಜ್ ಓಪನ್ ಆಗುತ್ತೆ. ಫಸ್ಟ್ ಇದರಲ್ಲಿ ಸ್ಟೇಟ್ ಕೇಳುತ್ತೆ, ಯಾವ ಸ್ಟೇಟಲ್ಲಿ ಇದ್ದರೆ ಆ ಸ್ಟೇಟನ್ನು ಎಂಟರ್ ಮಾಡೋಕ್ಕಾಗುತ್ತೆ. Next registration number. Registration number ಅಂದರೆ ನಿಮ್ಮ ವೆಹಿಕಲ್ ನಂಬರ್ ಏನಿರ್ತಲ್ಲ ಇದು. ಆಮೇಲೆ ಚೆಸ್ಸಿ ನಂಬರು, ಇಂಜಿನ್ ನಂಬರು ಇದೆಲ್ಲ ಕೇಳುತ್ತೆ. ಇದೆಲ್ಲ ನೀವು ಆರ್ ಸಿ ಬುಕ್ಕು ಬೇಕಾಗುತ್ತೆ ನೀವು ಇದನ್ನು ವೆಬ್ಸೈಟ್ ಓಪನ್ ಮಾಡಿ ಎಂಟರ್ ಮಾಡೋಕ್ಕಾದರೆ. ಅದಕ್ಕೋಸ್ಕರ ಇದು ಫಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಎಂಟರ್ ಮಾಡಿ. ನೆಕ್ಸ್ಟು ಚೆಸ್ಸಿ ನಂಬರ್ ಅಂತ ಬರೆದಿರುತ್ತೆ ಆ ಬುಕ್ಕಲ್ಲಿ, ಅದರಲ್ಲಿ ಎಂಟರ್ ಮಾಡಿ chassis number. Next engine number. Next captcha ಕೆಳಗಡೆ ಇದೆಯಲ್ಲ, ಆ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ಮೇಲೆ ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಮತ್ತೆ ಬೇರೆ ಪೇ ಹಂಗೆ ಕಂಟಿನ್ಯೂಸ್ ಆಗಿ ತೋರಿಸುತ್ತೆ. ಫಸ್ಟು ಓನರ್ ನೇಮ್, ನಿಮ್ಮ ಆರ್ ಸಿ ಬುಕ್ಕಲ್ಲಿ ಏನು ಓನರ್ ಹೆಸರಿರುತ್ತಲ್ಲ ಅದು ಅದೇ ಹೆಸರನ್ನು ಇಲ್ಲಿ ಟೈಪ್ ಮಾಡೋಕು. ನೆಕ್ಸ್ಟು ಇಮೇಲ್ I ಡಿನ ಕೊಡಿ. ನೆಕ್ಸ್ಟು ಮೊಬೈಲ್ ನಂಬರ್ ಕೊಡಿ. ಆ ನೆಕ್ಸ್ಟು ಕೆಳಗಡೆ ಅಡ್ರೆಸ್ ಇರುತ್ತೆ, ಅಡ್ರೆಸ್ಸನ್ನು ಕೊಡಿ. ಅದರ ಎಲ್ಲಿ ಆರ್ ಸಿ ಬುಕ್ಕಲ್ಲಿ ಏನು ಅಡ್ರೆಸ್ ಇರುತ್ತಲ್ಲ ಅದೇ ಕೊಟ್ರೂ ನಡೆಯುತ್ತೆ. ನೆಕ್ಸ್ಟು ಓನರ್ ನೇಮ್ ಇದೆಯಲ್ಲ, ಅದರ ಮೇಲೆ ವೆಹಿಕಲ್ ಕ್ಯಾಟಗರಿ ಅಂತ ಇದೆ. ಆ ವೆಹಿಕಲ್ ಕ್ಯಾಟಗರಿ ಸೆಲೆಕ್ಟ್ ಮಾಡೋಕ್ಕಾಗತ್ತೆ. ಸೇಮ್ ಆರ್ ಸಿ ಬುಕ್ಕಲ್ಲಿ ನಿಮಗೆ ಬರೆದಿರ್ತಾರೆ ವೆಹಿಕಲ್ ಯಾವ ಕ್ಯಾಟಗರಿ ಅಂತ, ಮೋಟ್ರ್ ಸೈಕಲ್ಲ ಇಲ್ಲಾಂದರೆ ಸ್ಕೂಟರ್ ಅಂತ, ನೀವು ಅದನ್ನು ಸೆಲೆಕ್ಟ್ ಮಾಡೋಕು. ಈಗೆಲ್ಲ ಫಿಲಪ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಎಲ್ಲ ಇನ್ಫಾರ್ಮೇಷನ್ ಫಿಲಪ್ ಮಾಡಿದ್ದೀನಿ. ಕೆಳಗಡೆ ಬಂದರೆ ನೆಕ್ಸ್ಟ್ ಬಟನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದು ಮೊಬೈಲ್ ನಂಬರ್ ಕೊಟ್ಟಿರ್ತಾರಲ್ಲ, ಆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹೋಮ್ ಡೆಲಿವರಿನೂ ನೀವು ನಂಬರ್ ಪ್ಲೇಟ್ನ ಹೋಮ್ ಡೆಲಿವರಿ ಮಾಡ್ಬೋದು. ಫಸ್ಟ್ ನಾವು ಹೋಮ್ ಡೆಲಿವರಿ ಬರುತ್ತಾ ಇಲ್ಲೋ ಒಂದು ಸಲ ಚೆಕ್ ಮಾಡ್ತೀನಿ. ಅದ್ರ ಮೇಲೆ ಪ್ರೆಸ್ ಮಾಡಿದರೆ ಪಿನ್ ಕೋಡ್ ಕೇಳುತ್ತೆ. ಪಿನ್ ಕೋಡ್ ಕೊಡಿ, ಚೆಕ್ ಅವೈಲಬಿಲಿಟಿ ಕ್ಲಿಕ್ ಮಾಡಿದರೆ ನೆಕ್ಸ್ಟು ಮೊಬೈಲ್ ನಂಬರ್ ಕೊಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಏನು ಕೇಳುತ್ತೆ ಅಂತಂದರೆ thank you, you will be updated soon, ಅಂದರೆ ಇದಕ್ಕೆ ಈ ಅಡ್ರೆಸ್ಗಿಲ್ಲ ಅಂತ. ನೆಕ್ಸ್ಟು ಡೀಲರ್ ಅಪಾಯಿಂಟ್ಮೆಂಟ್ ಅಂತ ಕೆಳಗಡೆ ಇದೆ, ಅದು ಬಂದಿಲ್ಲ ಅಂದರೆ ಡೀಲರ್ ಅಪಾಯಿಂಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಯಾವುದು ಶೋರೂಮ್ ಹತ್ರ ಇರುತ್ತಲ್ಲ ಆ ಡೀಲರ್ ಶಾಪಿಗೆ ಹೋಗಿ ನೀವು ಫಿಟ್ ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರ ಡೀಲರ್ ಅಪಾಯಿಂಟ್ಮೆಂಟಿಗೆ ಪ್ರೆಸ್ ಮಾಡಿದ್ದೀನಿ. ಇದರಲ್ಲಿ ನೋಡಿ ಸ್ಟೇಟ್ ಸೆಲೆಕ್ಟ್ ಆಗಿದೆ. ಆಮೇಲೆ ಡಿಸ್ಟಿಕ್ಕು, ತಾಲೂಕು ಯಾವುದು ಇದೆಯಲ್ಲ ಆ ಥರ ನಿಮಗೆ ನಿಯರ್ ಬೈ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ತಾಲೂಕು ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ ಮೇಲೆ ನಿಯರ್ ಬೈ ಡೀಲರ್ ಯಾರು ಇರ್ತಾರೆ ನಿಮಗೆ ಅದನ್ನು ಅದರಲ್ಲಿ ಒಂದು ಸರ್ಚ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ರಿ. ಇವಾಗ ನಾನೊಂದು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡಿ ನಿಮಗೆ ತೋರಿಸ್ತೀನಿ.
ನೋಡಿ, ಒಂದು ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಅರ್ಲಿ ಡೇಟ್ ಅವೈಲೇಬಲ್, ಈಗ ಈ ಡೇಟಲ್ಲಿ ಅಪಾಯಿಂಟ್ಮೆಂಟ್ ಇದೆ. ನೋಡಿ, ಹದಿನೇಳನೇ ತಾರೀಕಿದೆ, ಐನೂರ ಇಪ್ಪತ್ತು ಏಳು ರೂಪಾಯಿ ಆಗುತ್ತೆ. ಕನ್ಫರ್ಮ್ ಡೀಲರ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಕನ್ಫರ್ಮ್ ಆಗಿ ಇದು ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಅಲ್ಲಿಗೆ ಆ ಡೇಟಿಗೆ ಹೋಗ್ಬೇಕಾಗುತ್ತೆ. ಈಗ ಚೆಕ್ ಮಾಡೋಣ. ಕನ್ಫರ್ಮ್ ಡೀಲರ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಡೇಟಿಗೆ ಯಾವ ಟೈಮ್ ಇದರಲ್ಲಿ ತೋರಿಸುತ್ತೆ, ಒಂದು ಸರಿ ಚೆಕ್ ಮಾಡೋಣ. ನೋಡಿ, ಇದರಲ್ಲಿ ಅಪಾಯಿಂಟ್ಮೆಂಟ್ ಡೇಟು ಹದಿನೇಳನೇ ತಾರೀಕಿದೆ, ಈ ಸೆಲೆಕ್ಟ್ ಆಗಿದೆ. ಇನ್ನು ಬೇರೆ ಡೇಟ್ ಕೂಡ ನಾವು ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟು ಪಕ್ಕದಲ್ಲಿ ಟೈಮಿಂಗ್ಸ್ ಕೂಡ ಇದೆ. ಅದರಲ್ಲಿ ಅವೈಲೇಬಿಲಿಟಿ ಇರೋದು ಫೋರ್ ಪಿ ಎಮ್ಮಿಂದ ಸಿಕ್ಸ್ ಪಿ ಎಮ್ವರೆಗೆ. ಆ ಟೈಮಿಗೆ ನಾವು ಈ ಡೇಟ್ಗೆ ಆ ಟೈಮಿಗೆ ಈಗ ನಾನು ಫೋರಿಂದ ಸಿಕ್ಸ್ ಪಿ ಎಮ್ಗೆ ಅವೈಲೇಬಲ್ ಸೆಲೆಕ್ಟ್ ಮಾಡಿದ್ದೀನಿ. ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಪ್ರೊಸೀಜರು ಪೇಮೆಂಟನ್ನು ಯಾವ ರೀತಿ ಪೇ ಮಾಡ್ಬೇಕು ಆನ್ಲೈನಲ್ಲಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಸ್ಲಿಪ್ಪು ಫಸ್ಟ್ ಓಪನ್ ಆಗುತ್ತೆ. ಬುಕ್ಕಿಂಗ್ ಸಮರಿ ಎಲ್ಲ ಡೀಟೇಲ್ ಕರೆಕ್ಟ್ ಇದೆಯಾ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬ್ಯಾಕ್ ಹೋಗಿ ಮತ್ತೆ ಎಡಿಟ್ ಮಾಡ್ಕೋಬೋದು. ಹಾಗೆ ಕೆಳಗಡೆ ಬಂದರೆ ನೋಡಿ, ಇದರಲ್ಲಿ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತಿದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಪೇಮೆಂಟ್ ಪ್ರೊಸೀಜರು ನಿಮಗೆ ಬರುತ್ತೆ. ನೋಡಿ, ಕನ್ಫರ್ಮ್ ಆ್ಯಂಡ್ ಪ್ರೊಸೀಜರ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈಗ ಯಾವ ರೀತಿ ಆನ್ಲೈನ್ ಪೇಮೆಂಟ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಈಗ ನೋಡಿ, ಈ ಥರ ಓಪನ್ ಆಗುತ್ತೆ ಪೇಮೆಂಟ್ ವೆರಿಫಿಕೇಷನ್ ಸ್ಲಿಪ್ಪು. ಇದರಲ್ಲಿ ನೀವು ಕನ್ವೀನಿಯನ್ಸ್ ಫೀಸ್ ಐವತ್ತು ರೂಪಾಯಿ, ಈ H S R P number ಪ್ಲೇಟಿಂದು G S T ಎಲ್ಲ ಸೇರಿನೇ ಐನೂರ ಇಪ್ಪತ್ತಾರು ರೂಪಾಯಿ ಆಗಿದೆ. ಇದರಲ್ಲಿ ನೀವು ಮೊಬೈಲ್ ನಂಬರು ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ, ಸೇಮ್ ಅಂದರೆ ಸೇಮ್ ಅದೇ ಮೊಬೈಲ್ ನಂಬರ್ ಕೊಡ್ಬೋದು, ಇಲ್ಲ ಬೇರೆ ಮೊಬೈಲ್ ನಂಬರ್ನ ಕೊಡ್ಬೋದು. ಆ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇಲ್ಲಿ ಕೆಳಗಡೆ ಪೇ ಆನ್ಲೈನ್ ಅಂತ ಇದೆಯಲ್ಲ, ಆ ಪೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯು ಪಿ ಐ ಪ್ರಕಾರ ಕಟ್ಬೋದು, credit card, debit card, wallet ಯಾವ ರೀತಿ ಬೇಕಾದರೆ ನೀವು ಪೇ ಮಾಡ್ಬೋದು. ಇದರಲ್ಲಿ ನಾರ್ಮಲಾಗಿ ನಮಗೆ ಫೋನ್ಪೇ ಕಂಪಲ್ಸರಿ ಎಲ್ಲರ ಹತ್ರ ಇದ್ದೇ ಇರುತ್ತೆ ಅಂದ್ಕೊಂಡಿದ್ದೀನಿ. ಈಗ ಯು ಪಿ ಐ ಯಾವ ರೀತಿ ಅಂದರೆ, ಯು ಪಿ ಐ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಶೋ ಕ್ಯೂ ಆರ್ ಕೋಡ್ ಅಂತಿದೆ. ನಾರ್ಮಲಾಗಿ ಸ್ಕ್ಯಾನ್ ಮಾಡಿ ಯಾವ ರೀತಿ ನೀವು ಪೇ ಮಾಡ್ತೀರಲ್ಲ, ಅದೇ ರೀತಿ ಇಲ್ಲಿಯೂ ನೀವು ಪೇ ಮಾಡ್ಬೋದು ಈಸಿಯಾಗಿ. ಈಸಿ ಪ್ರೊಸೆಸ್ ಇದು. ಈಗ ಶೋ ಕ್ಯೂ ಆರ್ ಕೋಡ್ ಮೇಲೆ ಪ್ರೆಸ್ ಮಾಡ್ತಾಯಿದ್ದೀನಿ, ಅದು ಕ್ಯೂ ಆರ್ ಕೋಡನ್ನು ಡಿಸ್ಪ್ಲೇ ಮಾಡುತ್ತೆ. ಈಗ ನೋಡಿ, ಲೋಡಿಂಗ್ ಆಗ್ತಾಯಿದೆ. ಆ ಕಂಟಿನ್ಯೂ ಆ್ಯಂಡ್ ಪೇ ಅಂತ ಕ್ಲಿಕ್ ಮಾಡಿ ಕ್ಯೂ ಆರ್ ಕೋಡಲ್ಲೇ ಮಾಡ್ತಾಯಿದ್ದೀವಿ ಅಂತ ನೋಡಿ, ಈ ಥರ ಶೋ ಆಗಿದೆ. ಇದನ್ನು ನೀವು ಫೋನ್ಪೇದಲ್ಲಿ ಸ್ಕ್ಯಾನ್ ಮಾಡ್ತೀರಲ್ಲ, ಈ ರೀತಿ ಸ್ಕ್ಯಾನ್ ಮಾಡಿ ನಾನು ಪೇ ಮಾಡಿ ನಿಮಗೆ ತೋರಿಸ್ತೀನಿ ಲೈವ್ ಪ್ರೂಫು.
ನೋಡಿ, ಮಾಡಿದ್ದು ಸಕ್ಸಸ್ ಆಯಿತು. ಫೋನ್ಪೇದಲ್ಲಿ ಮಾಡಿದ್ದೀನಿ, five twenty seven rupees pay ಆಗಿದೆ. ಈಗ ನೀವು ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇದು ಪೇಮೆಂಟ್ ಆದಮೇಲೆ ನಿಮಗೆ ಒಂದು ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ ತಗೊಂಡು ನೀವು ಡೀಲರ್ದು ಯಾವ ಟೈಮಲ್ಲಿ ಹೇಳಿರ್ತಾರಲ್ಲ ಆ ಶಾಪಿಗೆ ಹೋಗಿ ನೀವು ಈ ಈ ಸ್ಲಿಪ್ ತೋರಿಸಿದರೆ ನಿಮಗೆ ನಂಬರ್ ಪ್ಲೇಟು ಫ್ರೀಯಾಗಿ ಹಾಕ್ತಾರೆ. ನೋಡಿ, ಇದರಲ್ಲಿ ಈ ರಿಸಿಪ್ಟ್ ಬೇಕಂದರೆ ಪ್ರಿಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಯಾವುದು ಪಿ ಡಿ ಎಫಲ್ಲಿ ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಪ್ರಿಂಟ್ ತಗೊಳ್ಬೇಕಾಗುತ್ತೆ. ನೀವು ಇದನ್ನು ಈ ಸ್ಲಿಪ್ ತಗೊಂಡೋಗ್ಬೇಕು, ಮತ್ತು ನಿಮ್ಮದೇನು ಬೈಕ್ ಇರುತ್ತಲ್ಲ ಬೈಕ್ ತೊಗೊಂಡೋಗ್ಬೇಕು, ನೆಕ್ಸ್ಟು ಆರ್ ಸಿ ಬುಕ್ ತೊಗೊಂಡೋಗ್ಬೇಕು. ಇದೆಲ್ಲ ತಗೊಂಡೋದ್ರೆ ನಿಮಗೆ ನಂಬರ್ ಪ್ಲೇಟನ್ನು ಹಾಕಿ ಕೊಡ್ತಾರೆ. ನೆಕ್ಸ್ಟ್ ನೋಡಿ, ಈ ಸ್ಲಿಪ್ಪು ಈ ಥರ ಬರುತ್ತೆ. ಈ ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿ. ಇದು ಏಪ್ರಿಲ್ ಟೂ ತೌಸಂಡ್ ನೈನ್ಟೀನ್ ಅದಕ್ಕಿಂತ ಹಿಂದೆ ಯಾರು ಗಾಡಿ ತೊಗೊಂಡಿರ್ತಾರಲ್ಲ ಅವರು ಮಾತ್ರ ಈ ನಂಬರ್ ಪ್ಲೇಟನ್ನು ಹಾಕ್ಸ್ಬೇಕಾಗುತ್ತೆ. ಅದ್ರ ಮೇಲೆ ಯಾರು ಗಾಡಿ ತೊಗೊಂಡಿರ್ತಾರಲ್ಲ ಅದೇ ಅವ್ರದ್ದು ಬೇಕಾಗಿಲ್ಲ. ಇದು ಬುಕ್ ಮಾಡೋದು ಕೊನೆಯ ದಿನಾಂಕ ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರೋದಕ್ಕೋಸ್ಕರ, ಇದು ಸರ್ವರ್ ಬ್ಯುಸಿ ಇರೋದಕ್ಕೋಸ್ಕರ ಸರಿಯಾಗಿ ಬುಕ್ಕಿಂಗ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಮುಂದೆ ಮುಂದೂಡಲಾಗಿದೆ ಅಂತಂದು ಹೇಳ್ತಾ ಇದ್ದಾರೆ, ಬಟ್ ಅದು ಕನ್ಫರ್ಮ್ ಇಲ್ಲ. ಈ ವಿಡಿಯೋ ಇನ್ಫಾರ್ಮೇಷನ್ ಆಗಿರೋದಕ್ಕೋಸ್ಕರ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋವನ್ನು, ಈ ಬುಕ್ಕಿಂಗನ್ನು ನಿಮ್ಮ ಮೊಬೈಲಲ್ಲೇ ಈ ಈ ರೀತಿ ಮಾಡ್ಬೋದು, ಯಾವುದೇ ಕಂಪ್ಯೂಟ್ರೇ ಬೇಕು ಅನ್ನೋದೇನಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ನಮ್ಮ ಚಾನಲ್ Subscribe ಆಗೋದನ್ನು ಮರಿಬೇಡಿ. Thank you.